ಕರ್ನಾಟಕ ಏಕೀಕರಣ ಆಗಬೇಕು ಅನ್ನುವಂಥದ್ದು ಸ್ವಾತಂತ್ರ್ಯಕ್ಕಿಂತ ಮುಂಚೆಯಿಂದಲೂ ಇದ್ದಂಥ ಬೇಡಿಕೆ ಇತ್ತು. ಹಾಗೆಯೇ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಭಾಷೆಯ ಒಂದು ಭಾಷಾವಾರ ಪ್ರಾಂತ್ಯಗಳಾಗಬೇಕು ಅನ್ನುವಂಥದ್ದು, ಅದು ಸ್ವಾತಂತ್ರ್ಯ ನಂತರ ಅದಕ್ಕೊಂದು ಇದು ಬಂತು, ಶಕ್ತಿ ಬಂತು ಆ ಬೇಡಿಕೆಗೆ.
ಭಾಷಾವಾರು ಪ್ರಾಂತ್ಯ ಕೊಟ್ಟಿನೂ
ನಮ್ಮಲ್ಲಿ ನಾವು 1950ರಿಂದ 52, 54 ವರ್ಷ ಮರೆತು ಬಿಟ್ಟಿದ್ದೇನೆ. ನಮ್ಮಲ್ಲಿ ಅಖಿಲ ಕರ್ನಾಟಕ ಏಕೀಕರಣ ಸಮ್ಮೇಳನ ಮಾಡಿ, ಆಗ ದೊಡ್ಡಮೇಟಿ ಅಂದಾನಪ್ಪನವರು, ಹಳ್ಳಿಕೇರಿ ಗುದ್ಲಪ್ಪನವರು, ನಿಜಲಿಂಗಪ್ಪನವರು, KT Bhashyam, ಬಹಳ ಪ್ರಮುಖರೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ದರು. ಆಗ ನಮ್ಮ ಜೋಳದ ರಾಶಿ ದೊಡ್ಡನಗೌಡರು ಒಂದು ಹಾಳು ಹಂಪಿ ಅಂತ ಅವ್ರದ್ದು ಒಂದು ಇದಿದೆ, ಅದನ್ನು ಹಾಡಿದ್ರು. ಅದು ನನ್ನ ಮೇಲೆ ತುಂಬ ಪರಿಣಾಮ ಉಂಟು ಮಾಡಿಬಿಡ್ತು. ಆ ಹಂಪಿ ಹಾಳಾಗಿದ್ದನ್ನು ದೃಶ್ಯ ಅಷ್ಟು ಸೊಗಸಾದ ಬಂದು ಅವರು ಒಳ್ಳೆ ದೊಡ್ಡ ಗಮಕಿಯವರು. ಅಲ್ಲಿ ಅವತ್ತು ಅವರೆಲ್ಲ ಮಾತನಾಡಿದ್ದು ನಮ್ಮ ಮೇಲೆ ತುಂಬ ಪರಿಣಾಮ ಉಂಟು ಮಾಡ್ತದೆ, ಭಾಷಾವಾರ ಪ್ರಾಂತ್ಯ ಅಗತ್ಯ ಅಂತಂಥೇಳಿ. ಈಗ ತಾನೇ ನಾನು ಯಾವುದೋ ಬೇರೆ ಕನ್ನಡ ಯಾವುದೋ ಕಾರ್ಯಕ್ರಮಕ್ಕೆ ಅದನ್ನೇ ನಾನು ಪ್ರಸ್ತಾಪ ಮಾಡ್ತಾ ಇದ್ದೆ. ಭಾಷಾವಾರ ಪ್ರಾಂತ್ಯ ನಿರೀಕ್ಷಿತ ಫಲ ಕೊಡೋಕ್ಕೆ ಬದಲಾಗಿ ಇನ್ನೂ ಕೂಡ ಗಡಿ ಸಮಸ್ಯೆಗಳು ಇನ್ನೂ ಕೂಡ ಉಳ್ಕೊಂಡಿದ್ದಾವೆ. ಮತ್ತು ಆಯಾ ಪ್ರಾದೇಶಿಕ ಭಾಷೆಗೆ ಆದ್ಯತೆ ಇರಬೇಕು ಅನ್ನೋದನ್ನು ಸುಪ್ರೀಂ ಕೋರ್ಟು ಒಪ್ಪಿದೆ, ಸಂವಿಧಾನ ಒಪ್ಪಿದೆ. ಆದರೂ ನ್ಯಾಯಾಲಯಗಳಲ್ಲಿ ಅದನ್ನು ಒಪ್ತಾ ಇಲ್ಲ. ಇದು ಇಂಥ ಗೊಂದಲಗಳು ಇನ್ನೂ ಕೂಡ ಇದೆ, ಇವತ್ತು ಇದೆ.
ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಇದಕ್ಕೆ ನಾವು ಸಮಗ್ರ ಕನ್ನಡ ಬಳಕೆಗೆ ಒಂದು ಶಾಸನ ಆಗಬೇಕು, ಕಾನೂನಾತ್ಮಕವಾದ ಮಾತ್ರ ಅದಕ್ಕೆ ರಕ್ಷಣೆ ಇರ್ತದೆ. ಅದನ್ನು ನಾವು ಈಗಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಬಂದಿದ್ದರು, ಅವರು ಕೆಲವು ಸಲಹೆಗಳನ್ನು ನಾನು ಕೊಟ್ಟಿದ್ದೇನೆ. ಅಂಥದ್ದೊಂದು ಶಾಸನ ಅಗತ್ಯ ಇದೆ ಅಂತ ನನಗೆ ಅನ್ನಿಸ್ತದೆ, ಅದಾಗಬೇಕು. ಆಗ ಮಾತ್ರ ಕರ್ನಾಟಕ ಈಗಂತೂ ಇದು ಪ್ರಾದೇಶಿಕ ವ್ಯತ್ಯಾಸ, ಪ್ರಾದೇಶಿಕ ಸಮತೋಲನ ಇಲ್ಲ, ಅಲ್ಲಿಗೆ ಅನ್ಯಾಯ ಆಗಿದೆ, ಕಿತ್ತೂರು ಕರ್ನಾಟಕ ಅನ್ಯಾಯ ಆಗಿದೆ, ಕಲ್ಯಾಣ ಕರ್ನಾಟಕ ನಡೀತಾ ಇದೆ. ಆದರೆ ಸಾಕಷ್ಟು ಸರ್ಕಾರವನ್ನು ಕೊಡ್ತಾ ಇದೆ. ಇದು ಅದರ ಬಳಕೆಯಲ್ಲಿ ಎಲ್ಲೋ ಲೋಪ ಆಗ್ತಾ ಇರಬೇಕು. ಅದರಿಂದ ಅದು ಹೋಗಲಾಡಿಸುವಂಥ ಕೆಲಸ ಆಡಳಿತದಲ್ಲಿ ನಡೆಸಬೇಕಾಗ್ತದೆ. ನಾನು ಇದೆಲ್ಲದಕ್ಕೂ ಮುಖ್ಯ ಕಾರಣ ಜನಜಾಗೃತಿ. ಜನ ಎಚ್ಚರಗೊಂಡ್ರೆ ಈ ಅನ್ಯಾಯಗಳು ತಪ್ಪಿಸ್ಬೋದು. ಆದರೆ ಜನ ಅವ್ರು ನಿದ್ದೆ ಮಾಡ್ತಾಯಿದ್ದರೆ ಅಥವಾ ಅವ್ರ ಜೊತೆಯಲ್ಲಿ ಓಲೈಸ್ಕೊಂಡಿದ್ದರೆ ಈ ಅನ್ಯಾಯ ಮುಂದುವರಿತೆ. ಜನ ಪ್ರಶ್ನೆ ಮಾಡುವಂಥ ಧೈರ್ಯ ಅದು 12ನೇ ಶತಮಾನದ ಶರಣರ ಆಂದೋಲನ ಕೊಟ್ಟಿದ್ದು ಪ್ರಶ್ನೆ ಮಾಡೋದು, ಅಧಿಕಾರವನ್ನು ವ್ಯವಸ್ಥೆಯನ್ನು ಪ್ರಶ್ನೆ ಮಾಡೋದು. ಆ ಪ್ರಶ್ನೆ ಮಾಡುವಂಥ ಧೈರ್ಯ ನಮ್ಮ ಜನಗಳಲ್ಲಿ ಉಂಟಾಗಬೇಕು. ಯಾವುದೋ ಒಂದು ತತ್ಕಾಲದ ಇದಕ್ಕೆ ಬಲಿಯಾಗಿ ಬಿಡ್ತಾರೆ, ದೊಡ್ಡ ಇದು ಹೋಗ್ಬಿಡುತ್ತೆ, ಉದ್ದೇಶ ಹಾಳಾಗ್ಬಿಡುತ್ತೆ.